ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Second PUC ರಿಸಲ್ಟ್ಗೆ ದಿನಾಂಕ ಪ್ರಕಟ ಇಂದು ರಾತ್ರಿ 8 ಗಂಟೆಗೆ ಅಂತಲೇ ಹೇಳ್ಬೋದು. ಬಟ್ 8 ಗಂಟೆಗೆ ಇಂದು ಬರುತ್ತಾ, ಬಟ್ ಯಾವಾಗ PUC ಇದೀಗ ರಿಸಲ್ಟ್ ಬರುತ್ತಂತ ನಾನು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. 2nd PUC exam ಮುಗಿದು ಇದೀಗ ವ್ಯಾಲ್ಯೂಯೇಷನ್ ಕೂಡ ಇಲ್ಲಿ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಹೀಗಾಗಿ 2nd PUC result ಯಾವಾಗ ಅಂದ್ಕೊಳ್ಳೋದಾದರೆ ರಿಪೋರ್ಟ್ ಪ್ರಕಾರ ಇದು ಏಪ್ರಿಲ್ 10ಕ್ಕೆ ಡಿಕ್ಲೇರ್ ಆಗಿದೆ ಅಂತ ಇಲ್ಲಿ ಮಾಹಿತಿ ಬರ್ತಿದೆ. ಬಟ್ ರಿಸಲ್ಟ್ ಬರೋದು ಏಪ್ರಿಲ್ 21ಕ್ಕೆ ಅಂತ ಇಲ್ಲಿ ಬರ್ತಿದೆ. ಬಟ್ ಇದು ತುಂಬ ಡಿಲೇ ಆಗಿದೆ ಅಂತಲೇ ಇಲ್ಲಿ ಹೇಳ್ಬೋದು. ಹೀಗಾಗಿ ವಿದ್ಯಾರ್ಥಿಗಳೇನಪ್ಪ ಅಂದರೆ ರಿಸಲ್ಟ್ಗೆ ಇದೀಗ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಹೀಗಾಗಿ ಎಲ್ಲರೂ ಕೂಡ ಎಕ್ಸಾಮ್ ಚೆನ್ನಾಗಿ ಬರೆದು ಇದೀಗ ಚೆನ್ನಾಗಿ ಪಾಸಾಗಿ ಅಂತ ಹೇಳಬೇಕು. ಬಟ್ ಡಿಕ್ಲೇರ್ ಇದೀಗ 21ಗೆ ಈ ಒಂದು ರಿಸಲ್ಟ್ ಬರುವ ಸಾಧ್ಯತೆ ಕೂಡ ಇಲ್ಲಿ ಜಾಸ್ತಿ ಆಗಿದೆ. ಬಟ್ ಯಾರೂ ಕೂಡ ಭಯ ಪಡುವ ಅಗತ್ಯತೆ ಕೂಡ ಇಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.